ಕೈಲ್ ಮುಹೂರ್ತ ಆಯುಧಗಳನ್ನು ಪೂಜಿಸುವ ಹಬ್ಬ. ಕೊಡವ ಭಾಷೆಯಲ್ಲಿ ಕೈಲ್ ಎಂದರೆ ಆಯುಧ, ಪೂದೆಂದರೆ ಪೂಜೆ ಎಂದು ಕರೆಯಲಾಗುತ್ತೆ. ಕೃಷಿ ಕಾರ್ಯವನ್ನ ಪೂರೈಸಿದ ಬಳಿಕ ಕಾಡು ಪ್ರಾಣಿಗಳಿಂದ ಬೆಳೆಯನ್ನ ರಕ್ಷಿಸಲು ಈ ಆಯುಧವೇ ಕೊಡವರ ಸಾಧನ. ಹೀಗಾಗಿ ಆಯುಧಗಳಿಗೆ ಕೊಡಗಿನ ಜನತೆ ಭಕ್ತಿಯಿಂದ ನಮಿಸುತ್ತಾರೆ. ಕಾಫಿನಾಡಿನಲ್ಲಿ ಕೃಷಿಗೆ ಮೊದಲ ಆದ್ಯತೆ. ಹೀಗಾಗಿ ಈ ಸಮಯ ಕೃಷಿ ಕಾರ್ಯವೆಲ್ಲ ಮುಗಿದು ಬೆಳೆಗಳು ಬೆಳೆಯುವ ಸಮಯ. ಈ ಸಂದರ್ಭದಲ್ಲಿ ಕಾಡು ಪ್ರಾಣಿಗಳಿಂದ ಬೆಳೆಯನ್ನ ರಕ್ಷಿಸಲು ರೈತರು ಕಾರ್ಯನಿರತರಾಗ್ತಾರೆ. ಇದಕ್ಕೆಲ್ಲ ಮುಹೂರ್ತ ಬರೋದೇ ಕೈಲ್ ಪೋದ್ ಹಬ್ಬದಂದು. ಈ ದಿನ ಕೃಷಿಕರು ತಮ್ಮ ಜೀವನಾಡಿಯಾಗಿರುವ ನೇಗಿಲು, ಗುದ್ದಲಿ, ಕೋವಿ, ಗದ್ದೆಯನ್ನ ಪೂಜಿಸ್ತಾರೆ. ಜೊತೆಗೆ ಗದ್ದೆಯನ್ನ ಉತ್ತು ಹದ ಮಾಡೋದಕ್ಕಾಗಿ ಗೋವುಗಳಿಗೂ ಪೂಜಾ ಭಾಗ್ಯ ಲಭಿಸುತ್ತೆ.
ಸಂಘಟನೆ ಆದಮೇಲೆ ಒಂದನ ಕಾಲದ ಪಬ್ಲಿಕ್ ಕೈಲ್ ಸೆಲೆಬ್ರೇಷನ್ ಆಚರಿಸಿಕೊಂಡು ಆ ಕೊಡವ ಲ್ಯಾಂಡ್ ಕಿತ್ಕೊಂಡು ಅಂತ ಕಳಕಳಿತ ಎಲ್ಲಿ ಏದು ಮುಲಾಜಿನ ತಯಾರು ಮಾಡಿಟ್ಟು ಸ್ವಾಗತ ಮಾಡಿಟ್ಟು ಇಂದು ಕೊಡವ ಕೊಡವ ಪುತ್ತರಿ ಕೈಲಿ ಪೂಜೆ ಮಾಡೋದು ಯಾರೋ ಗುರುಗಳು ಉಂಟು ಪುತ್ತರಿ ಕೈಲಿ ಪೂಜೆ ಮಾಡ್ತಿದ್ರು. ಈ ಜನನಿಂದ ಅರಿಕೆ ಮಾಡಿದ ಇದನ್ನ ಇಲ್ಲಿ ನನ್ನ ಪಬ್ಲಿಕ್ ಸೆಲೆಬ್ರೇಟ್ ಒಂದು ಡೆಮಾಕ್ರೆಟಿಕ್ ಶಕ್ತಿ ಇಲ್ಲದ
ಈ ಹಬ್ಬದಂದು ಕೋವಿ, ಕತ್ತಿ ಸೇರಿದಂತೆ ನೇಗಿಲನ್ನ ಮೊದಲು ಶುದ್ಧ ಮಾಡಲಾಗುತ್ತೆ. ನಂತರ ಕೊಡವ ದಂಪತಿ ಸಾಂಪ್ರದಾಯಿಕ ಉಡುಪನ್ನ ಧರಿಸಿ ಆಯುಧಗಳಿಗೆ ಪೂಜೆ ಸಲ್ಲಿಸ್ತಾರೆ. ಇದಾದ ಮೇಲೆ ಅಕ್ಕಿಯಿಂದ ತಯಾರಿಸಿದ ಕಡುಬು, ಹಂದಿ ಮಾಂಸ ಹಾಗೂ ಮದ್ಯದ ನೈವೇದ್ಯವನ್ನ ದೇವರ ಮುಂದೆ ಇಡಲಾಗುತ್ತೆ. ವಿಧಿವಿಧಾನದಂತೆ ಭಕ್ತಿಯಿಂದ ದೇವರನ್ನ ಪೂಜಿಸಿ ನಂತರ ಮುಂದಿನ ಕಾರ್ಯ ಶುರುವಾಗುತ್ತೆ.
ಡೌಟ್ ಮಾಡಿತ್ತು ಎಲ್ಲ ಎಲ್ಲ ಎಲ್ಲ
ಈ ಹಿಂದೆ ಆಯುಧಗಳಿಗೆ ಪೂಜೆ ಸಲ್ಲಿಸಿ ಭೋಜನ ಮಾಡಿದ ನಂತರ ಆ ಸಾಧನಗಳೊಂದಿಗೆ ಬೇಟೆಗೆ ಹೋಗುವ ಸಂಪ್ರದಾಯವಿತ್ತು. ಆದರೆ ಇತ್ತೀಚೆಗೆ ಬೇಟೆ ಮಾಡುವುದನ್ನ ನಿಷೇಧಿಸಲಾಗಿತ್ತು. ಹೀಗಾಗಿ ಸಾಂಕೇತಿಕವಾಗಿ ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸಂಪ್ರದಾಯವನ್ನ ರೂಢಿಸಿಕೊಂಡು ಬರಲಾಗ್ತಾ ಇದೆ. ಸಾಮಾನ್ಯವಾಗಿ ಆಗಸ್ಟ್ 15ರಿಂದ ಸೆಪ್ಟೆಂಬರ್ 3ರವರೆಗೂ ಕೊಡಗಿನಲ್ಲಿ ಈ ಹಬ್ಬವನ್ನ ಆಚರಿಸಲಾಗುತ್ತೆ. ಆನಂತರದ ದಿನಗಳಲ್ಲೂ ಬೇರೆ ಬೇರೆ ಕಡೆ ವಿವಿಧ ಸಂಘ ಸಂಸ್ಥೆಗಳು ಸಾಮೂಹಿಕವಾಗಿ ಹಬ್ಬ ಆಚರಿಸುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಪಟ್ಟಣ ಪ್ರದೇಶದಲ್ಲಿರುವವರಿಗೆ ಹಬ್ಬ ಆಚರಿಸಲು ಕಷ್ಟವಾಗೋದ್ರಿಂದ ಆಯಾ ಪ್ರದೇಶಗಳಲ್ಲಿ ಕೊಡವ ಸಮಾಜದಲ್ಲಿ ಸಾಮೂಹಿಕವಾಗಿ ಹಬ್ಬವನ್ನ ಆಚರಿಸಲಾಗುತ್ತೆ. ಅದರಂತೆ ಮಡಿಕೇರಿ ಕೊಡವ ಸಮಾಜದಲ್ಲೂ ಈ ಹಬ್ಬವನ್ನ ಅದ್ದೂರಿಯಿಂದ ಆಚರಿಸಲಾಯಿತು. ಕೊಡವ ನ್ಯಾಷನಲ್ ಕೌನ್ಸಿಲ್ ಸಂಘಟನೆ ಕೂಡ ಸಾಮೂಹಿಕ ಹಬ್ಬ ಆಚರಣೆ ಆಯೋಜಿಸಿತ್ತು.
ಬೆಳಿಗ್ಗೆ ಆಯುಧ ಪೂಜೆ ನೆರವೇರಿಸಿದ ಕೊಡವರು ಬಳಿಕ ವಿವಿಧ ಕ್ರೀಡಾಕೂಟದಲ್ಲಿ ಮಗ್ನರಾದರು. ತೆಂಗಿನಕಾಯಿಗೆ ಗುಂಡು ಹೊಡೆಯುವುದು ಸೇರಿದಂತೆ ನಾನಾ ತರಹದ ಕ್ರೀಡೆಯನ್ನ ಇಲ್ಲಿ ಆಯೋಜಿಸಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಹಿರಿಯರು ಕಿರಿಯರನ್ನದೇ ಎಲ್ಲರೂ ಪಾಲ್ಗೊಂಡು ಎಂಜಾಯ್ ಮಾಡಿದ್ರು. ಕೊಡವ ಜಾನಪದ ಕ್ರೀಡೆಗಳಾದ ಪರೆಯ ಬಳಿ, ತೆಂಗೆ ಪರಿಪೋ, ಶಕ್ತಿ ಪ್ರದರ್ಶನದಂತಹ ಕ್ರೀಡೆಗಳು ಜನರ ಗಮನ ಸೆಳೆದವು. ಕೊಡಗಿನಲ್ಲಿ ಹಬ್ಬ ಅಂದಮೇಲೆ ಕೊಡವರ ನೃತ್ಯ ಇರಲೇಬೇಕು. ಈ ಕೈಲ್ಪೋಟ್ ಹಬ್ಬದಲ್ಲೂ ನೃತ್ಯದ ಮಜಾ ಇದೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ತಾಳಕ್ಕೆ ಸರಿಯಾಗಿ ಹೆಜ್ಜೆ ಹಾಕ್ತಾರೆ. ಈ ಮೂಲಕ ಹಬ್ಬದ ಸಡಗರ ಮನೆ ಮಾಡುತ್ತೆ.